ಅಂತೂ ಇಂತೂ ಎಷ್ಟೊಂದು ದಿನ ಆದ್ಮೇಲೆ ಒಂದು ವೈ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ.
ನಮಸ್ಕಾರ ಸ್ನೇಹಿತರೆ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. I hope ನನ್ನ ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗೇ ಆಗುತ್ತೆ ಅಂತ ನನ್ನ ಒಪಿನಿಯನ್. ನೀವಿವಾಗ ನೋಡ್ತಾ ಇರೋದು ಬಂದು ಬುಧವಾರ ಹಾಗೂ ಗುರುವಾರದ mini vlog, random mini vlog ಆಗಿರುತ್ತೆ. ಏನೇನೆಲ್ಲ ಆಯಿತು ಬುಧವಾರ ಹಾಗೂ ಗುರುವಾರ ಅನ್ನೋದನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇದು ಫಸ್ಟ್ ನೋಡ್ತಿರೋದು ಗುರುವಾರದ ವ್ಲಾಗ್. ನನ್ನ ಡೇ ಈಗ ಶುರುವಾಯಿತು. ನನ್ನ ಮಗನಿಗೆ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಆಚೆ ಬಂದು ನೋಡಿದ್ರೆ ಮಳೆ ಬಂದಿರೋದಕ್ಕೂ ಅದಕ್ಕೂ ನಮ್ಮ ಮನೆಗೆ ಅಪರೂಪದ ಅತಿಥಿ ಏಡಿ, ನಳ್ಳಿ, ಕ್ರ್ಯಾಬ್ ಅಂತೀವಲ್ಲ, ಅದು ಒಳಗೆ ಬಂದ್ಬಿಟ್ಟಿದೆ. ಅದು ಬದುಕಿದೆಯೋ ಸತ್ತಿದೆಯೋ ಅನ್ನೋ ಶಾಕಲ್ಲೇ ಇದ್ವಿ. ಏನು ಮಾಡಿದ್ರು ಮೂವ್ ಆಗ್ತಾ ಇರಲಿಲ್ಲ. ಆಮೇಲೆ ಗೊತ್ತಾಯಿತು ಅದು ಜೀವಂತವಾಗಿದೆ ಅಂತ ಹೇಳಿ.
ನಾನು
ಅಯ್ಯವ್ವ, ಅಲ್ಲಿ ಅಲ್ಲಿ ಎಷ್ಟು ಫಾಸ್ಟಾಗಿ ಕೊಡ್ತೈತೆ.
ನಾನು ಹಿಡಿದು ಕಾಲುವೆಗೆ ಹಾಕೋಣ ಅಂತ ಮೊರ ಇಟ್ಕೊಂಡು ಹೋದರೆ ಸಿಕ್ಕಾಪಟ್ಟೆ ಸತಾಯಿಸ್ತಾ ಇದೆಯಪ್ಪ, ಎಷ್ಟು ಫಾಸ್ಟಾಗಿ ಓಡ್ತೈತೆ.
ಅಯ್ಯವ್ವ, ಹೊತ್ಗಿತ್ಬಿಟ್ಟದು ಏನು ಮಾಡೋದು?
ಇಷ್ಟು ಚಿಕ್ಕ ನಳ್ಳಿನ ಹಿಡಿಯೋದಕ್ಕೆ ಸಿಕ್ಕಾಪಟ್ಟೆ ಭಯ ಪಟ್ಟಿದ್ದೀನಿ ನಾನಂತೂ.
ಹತ್ತಿಸ್ಕೊಬಾರ್ದು ಮೇಕೆ.
ಏನೇನೋ ಸರ್ಕಸ್ ಎಲ್ಲ ಮಾಡಿದೆ. ಗೊತ್ತು ಇದಕ್ಕೆ ಯಾವುದೇ ರೀತಿ ನೋವು ನಾನು ಮಾಡಿಲ್ಲ. ಅದನ್ನು ತೊಗೊಂಡೋಗಿ ಹಾಗೆ ಓಡೋಗಿ ಎಲ್ಲಿ ಹರ್ಕೊಂಡು ಬಂದು ಕೈ ಕಚ್ಬಿಡುತ್ತೋ ಅಂತ ಹೇಳಿ ಕಾಲುವೆಗೆ ಬಿಟ್ಟೆ.
ಬಣ್ಣ.
ಅಷ್ಟೊತ್ತಿಗೆ ನನ್ನ ಮಗ ಸ್ಕೂಲಿಗೆ ರೆಡಿ ಆಗಿದ್ದ. ಬ್ಯಾಗ್ನ ತಗೊಂಡು ವೆಯ್ಟ್ ಮಾಡ್ತಾಯಿದ್ದ. ವ್ಯಾನ್ ಬಂತು. ಮೋಡ ಬೇರೆ, ಮಳೆ ಬರೋ ಥರ ವಾತಾವರಣ. ವ್ಯಾನ್ ಹತ್ಸಿ ಕಳಿಸಿ ಮನೆ ಕೆಲಸ ಮಾಡ್ಕೊಂಡ್ವಿ. ಈ ಕಡೆ ನನ್ನ ಬಂಗಾರಿ ರೆಡಿಯಾಗಿ ಹಣೆಗಿಟ್ಕೊಂಡಿದ್ದಾಳೆ. ಹಣೆಗಿಟ್ಮೇಲೆ ಅದು ಬಳ್ಕೊಂಡು ಬಿಡ್ತಾಳೆ ಅಂತ ನಮ್ಮಮ್ಮ ಈ ರೀತಿ ರಿಯಾಕ್ಷನ್ ಮಾಡಿದ್ದಷ್ಟೇ. ಇದಾದಮೇಲೆ ನಮ್ಮಮ್ಮ ಸ್ಯಾರಿ ಪರ್ಚೇಸಿಗೆ ಸ್ಯಾರಿ ತಂದಿದ್ರಲ್ಲ, ಅದನ್ನು ಯಾರೋ ವೀಡಿಯೋ ಮಾಡಿ ಕಳ್ಸೋದಕ್ಕೆ ಹೇಳಿದರು. ಆ ವೀಡಿಯೋ ಮಾಡಿಸ್ಕೊಳ್ಳೋ ಕೆಲಸದಲ್ಲಿ ಈ ವಿಡಿಯೋ. ಬ್ರೇಕ್ಫಾಸ್ಟ್ ಬಂದು ಟೊಮೆಟೊ ಬಾತ್, ಹಸಿ ಅವರೆಕಾಳು ಹಾಕಿ ಅಮ್ಮ ಟೊಮೆಟೊ ಬಾತ್ ಮಾಡಿದರು. ಏನೂ ಫುಡ್ ಟೇಸ್ಟಿಗೆ ಸಿಗ್ತಾನೇ ಇಲ್ಲ, ಹುಷಾರಿಲ್ದೇ ಇರೋದಕ್ಕೂ ಅದಕ್ಕೂ. ಅದಾದಮೇಲೆ ಯಾಕೋ ಸಿಕ್ಕಾಪಟ್ಟೆ ತಲೆ ಭಾರ ಇತ್ತು ಅಂತ ಹೇಳಿ ಸ್ಟೀಮ್ ತಗೊಂಡೆ. ಚೆನ್ನಾಗಿ ಬಿಸಿ ನೀರನ್ನ ಕುದಿಸ್ಬಿಟ್ಟು ಗ್ರೀನ್ ಕಲರ್ದೊಂದು ಕ್ಯಾಪ್ಸೂಲ್ಸ್ ಬರುತ್ತೆ, ಅದು ಈಸಿ ಬ್ರೀತ್ ಅಂತ ಹೇಳಿ, ಅದನ್ನು ಹಾಕಿ ಸ್ಟೀಮ್ ತಗೊಂಡೆ. ತುಂಬ ರಿಲೀಫ್ ಕೊಡುತ್ತೆ. ಅದಾದಮೇಲೆ ಅನನ್ಯ ಕಾಲೇಜಿಂದ ಬಂದೆ, ಅಕ್ಕ ಬಸ್ ಸ್ಟ್ಯಾಂಡಿಗೆ ಬನ್ನಿ ಪಿಕಪ್ ಮಾಡೋಕ್ಕೆ ಅಂತ ಹೇಳಿದ್ಲು ಅಂತ ಹೇಳಿ ರೆಡಿಯಾಗಿ ನನ್ನ ಗಾಡಿ ಹತ್ತಿ ಹೊರಟೆ. ಎಷ್ಟೊಂದು ದಿನ ಆದಮೇಲೆ ಮಂಡ್ಯ ಕಡೆ ಗಾಡಿ ತೊಗೊಂಡು ಒಬ್ಬಳೇ ಹೋಗ್ತಾ ಇದ್ದಿದ್ದು. ಅಲ್ಲಿ ಬಸ್ ಸ್ಟ್ಯಾಂಡಿಂದ ಬಂದ ಮೇಲೆ ಅನನ್ಯ ಗಾಡಿ ಓಡಿಸ್ತಿದ್ಲು, ನಾನು ಹಿಂದೆ ಕೂತ್ಕೊಂಡೆ. ಅವಳಿಗೆ ಎಕ್ಸಾಮ್ ಮುಗ್ದಿದ್ದ ಖುಷಿಗೆ ಸಣ್ಣದಾಗಿ ಪಾರ್ಟಿ ಮಾಡೋಣ ಅಂತ ಹೇಳಿ ಇಬ್ಬರು ಹೋಗ್ತಾ ಇದ್ವಿ. ಇದು ಬಂದು ನಾನು ಓದಿರೋ ಕಾಲೇಜ್ ರೋಡು, ಕಾಲೇಜ್ ಹತ್ರ ಹೋಗ್ತಿದ್ನಲ್ಲ, ಕಾಲೇಜ್ ಎದುರುಗಡೆ, ಅದಕ್ಕೆ ವೀಡಿಯೋ ಮಾಡಿಕೊಂಡೆ ನಾನು. ಇದ್ಯಾವುದೋ ಹೊಸ್ದಾಗಿ ಓಪನ್ ಆಗಿತ್ತು treat delight ಅಂತ ಹೇಳಿ ಇಲ್ಲಿಗೆ ಬಂದ್ವಿ ಇಬ್ಬರೂ. ತುಂಬ ಚೆನ್ನಾಗಿತ್ತು, ಜನ ಕೂಡ ಯಾರೂ ಇರಲಿಲ್ಲ, ತುಂಬ ಪೀಸಾಗಿತ್ತು. ಫಸ್ಟ್ಲಿ Chicken fried momos order ಮಾಡಿದ್ವಿ. ನಾನು ಇದೆಲ್ಲ ತಿಂತಿರೋದು ಫಸ್ಟ್ ಟೈಮು, ನನಗೂ ಹೊಸ್ತು. ಟೇಸ್ಟ್ ಓಕೆ ಓಕೆ ಚೆನ್ನಾಗಿತ್ತು ಅಂತ ಕೆಟ್ಟದಾಗೇನಿರಲಿಲ್ಲ. ನಮ್ಮ ಊಟದ ಮುಂದೆ ಇದೆಲ್ಲ ಏನೂ ಅಲ್ಲ, ಬಟ್ ಜಸ್ಟ್ ಟೇಸ್ಟಿಗೋಸ್ಕರ ಹೇಳ್ತಿದ್ದೀನಿ ಅಷ್ಟೇ. ಇದು ಒಳ್ಳೆ ಜೈಪುರ್ ಪಿಂಕ್ ಸಿಟಿ ಥರ ಫುಲ್ ಪಿಂಕ್ ಪಿಂಕ್ ಕಾಣಿಸ್ತಿತ್ತು ಎಲ್ಲಿ ನೋಡಿದ್ರು. ನಮ್ಮ ಹುಡುಗಿ ಟೇಸ್ಟ್ ಮಾಡ್ತಾ ಇದ್ದಾಳೆ. ಅವಳ ಫೇಸ್ ರಿಯಾಕ್ಷನ್ ನೋಡಿದ್ರೆ ಚೆನ್ನಾಗಿದೆ ಅಂತಲೇ ಅನ್ನಿಸ್ತು. ನೆಕ್ಸ್ಟ್ ನನಗೆ ತಿನ್ನೋಕೆ ಕೇಳಿದ್ಲು. ನಾನಂತೂ ಸೀರಿಯಸ್ಲಿ ನಂಬಿದ್ರು ನಂಬದೇ ಇದ್ದರು ಫಸ್ಟ್ ಟೈಮ್ ಇದನ್ನು ಟೇಸ್ಟ್ ಮಾಡ್ತಾ ಇದ್ದಿದ್ದು ಮೊಮೋಸ್ ಅಂತ ಹೇಳಿ ಓಕೆ ಓಕೆ ಅಂತ ಕೆಟ್ಟದಾಗೇನಿರಲಿಲ್ಲ. ಇಲ್ಲಿ ಆ್ಯಂಬಿಯನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿ ವೀಡಿಯೋ ಮಾಡಿಕೊಂಡೆ. Next chicken burger and chicken cheese pista order ಮಾಡಿದ್ಲು. ಪಿಜ್ಜಾ ಕೂಡ ಫಸ್ಟ್ ಟೈಮ್ ತಿಂತಾಯಿದ್ದೆ, ಬರ್ಗರ್ ಕೂಡ ಫಸ್ಟ್ ಟೈಮ್ ತಿಂತಾಯಿದ್ದೆ. ಹೇಳ್ಕೊಳ್ಳೋ ಅಷ್ಟೇನು ಕೆಟ್ಟದಾಗಿರಲಿಲ್ಲ, ಓಕೆ ಓಕೆ ಚೆನ್ನಾಗಿತ್ತು. ಹುಷಾರಿಲ್ಲ, ನಾನೇನು ತಿನ್ನಬೇಕಂತ ಬಂದಿಲ್ಲ, ಒಂದು ಸಣ್ಣದಾಗಿ ತುಂಬ ದಿನ ಆಗಿತ್ತಲ್ಲ ಆಚೆ ಬಂದು ಅಂತ ಹೇಳಿ ಬಂದಿದ್ದು. ನೆಕ್ಸ್ಟ್ ಇದನ್ನು ಆರ್ಡರ್ ಮಾಡಿದ್ವಿ. ಇದು ಓಕೆ ಓಕೆ ಅಂತ ಕೆಟ್ಟದಾಗೇನಿರಲಿಲ್ಲ. ಇದೆಲ್ಲ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಟ್ರೈ ಮಾಡಿದ್ದು. ಇಬ್ಬರು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬ ದಿನ ಆದಮೇಲೆ ಆಚೆ ಬಂದಿದ್ದು. ನಾನು ಆಲ್ಮೋಸ್ಟ್ ಇತ್ತೀಚೆಗೆ ಇವಳ ಜೊತೆಗೆಲ್ಲ ಆಚೆ ಬರೋದು. ಒಂದು ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದೆ. ತಿಂದೆ ಅನ್ನೋದಕ್ಕಿಂತ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ತುಂಬ ಖುಷಿ ಕೊಡ್ತು.
ಏನನನ್ಯ ಇದು?
ಈ ಕಡೆ ಕುತ್ಕೊಂಡು ಹಾಗೆ ನಮ್ಮದು ಇದೇ ಇದೆಯಲ್ಲ ವ್ಲಾಗ್ಗೆ ವೀಡಿಯೋಸ್ ಮಾಡ್ಕೊತಾ ಇದ್ದೆ. ಒಂದಷ್ಟು ಫೋಟೋಸ್ ಕೂಡ ತಗೊಂಡೆ. ನಾನೇನಷ್ಟು ಚೆನ್ನಾಗಿ ರೆಡಿ ಆಗಿರಲಿಲ್ಲ, ಮಳೆ ಬರ್ತಿತ್ತು, ಹುಷಾರಿರ್ಲಿಲ್ವಲ್ಲ. ನಾನು ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಹೇರ್ ಸ್ಟ್ರೈಟ್ನಿಂಗ್ ಇರಲೇಬೇಕು. ನಾನು ಅದನ್ನು ಮಾಡಿರಲಿಲ್ಲ. ಸೊ ನನ್ನ ಫೇಸ್ ಏನಷ್ಟು ಲುಕ್ಕಾಗಿ ಚೆನ್ನಾಗೇನು ಕಾಣಿಸ್ತಿರ್ಲಿಲ್ಲ.
ಅಂತೂ ಇಂತೂ ಎಷ್ಟೊಂದು ದಿನ ಆದ್ಮೇಲೆ ಒಂದು ವೈ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಅಲ್ಲಿ ಲೈಟಾಗಿ ತಿನ್ಕೊಂಡು ಮನೆ ಕಡೆ ಬಂದ್ವಿ. ಇಲ್ಲಿ ತಿಟ್ಟಲ್ಲೇನೋ ಹಬ್ಬ ನಡೀತಾ ಇತ್ತು, ಹಾಗೆ ವೀಡಿಯೋ ಮಾಡ್ಕೊಂಡು ಏನೋ ಡಿಫ್ರೆಂಟಾಗಿ ಕಾಣಿಸ್ತಾ ಆಯ್ತಪ್ಪ. ಬಂದು ಮನೇಲಿ ಆಮೇಲೆ ಲೇಟಾಗಿ ಊಟ ಮಾಡಿ ಮತ್ತೆ ಹಾಸ್ಪಿಟಲ್ ಹತ್ರ ಬಂದೆ. ಕೆಮ್ಮು ಶುರುವಾಗೋಯ್ತು ಅಂತ ಹೇಳಿ ಡಾಕ್ಟರ್ ತೋರಿಸ್ಕೊಂಡು ಹೊರಟೋಗೋಣ ಅಂತ ಮತ್ತೆ ಮನೆಗೆ ಹೋಗಿದ್ದು. ಇಬ್ಬರು ಬಂದ್ವಿ. ನಾನು ತೋರಿಸಿದ ಡಾಕ್ಟರ್ ಬಂದು ಬೈಕಾಡಿ, ಸತೀಶ್ ಬೈಕಾಡಿ. ತೋರಿಸ್ಕೊಂಡು ಮನೆಗೆ ಬಂದ್ವಿ. ಮತ್ತೆ ವಿಡಿಯೋ ಮಾಡಲಿಲ್ಲ. ಆ್ಯಂಡ್ ಇವಾಗ ನೋಡ್ತಿರೋದು ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ನನ್ನ ಮಗ ಎದ್ದು ಕೂತಿದ್ದಾನೆ, ಇವಳು ಗಾಡೀಲಿ ಆಟ ಆಡ್ತಾ ಇದ್ದಾಳೆ. ಅವನು ಸ್ನಾನ ಗಿನ ಮಾಡ್ಕೊಂಡು ರೆಡಿ ಆಗ್ತಾ ಇದ್ದ. ಈ ಕಡೆ ಅಕ್ಕ ತಂಗಿ ಭಾರಿ ಡೀಪ್ ಡಿಸ್ಕಷನಲ್ಲಿದ್ದಾರೆ, ಅದೇನಂತ ನೀವೇ ನೋಡಿ.
ಅಲ್ವಲ್ಲ ಇರ್ಲೆ. ಹ್ಞೂ, ಕರೆಕ್ಟಾಗಿ ಕಮೆಂಟ್ಸ್ ಕೊಡಬೇಕು ನೀನು. ಚಿಕ್ಕವಳಿದ್ದಾಗ ಇಲ್ಲಿ ಕಷ್ಟಪಟ್ಟೆಲ್ಲ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ ನೋಡಿ, ಇಲ್ಲಿ ಇದು ಇದ್ಯಾರಿದು?
ಯಾರಿದು? ಇನ್ನೊಂದು ನೆಕ್ಸ್ಟ್ ತೋರಿಸ್ತೀನಿ ಇರು. ಸ್ನ್ಯಾಪಲ್ಲಿ ಇದೆಯಾ ನೀನು ಜಾಸ್ತಿ? ಇಲ್ಲಿ ಇದ್ಯಾರು? ಇದ್ಯಾರಿದು?
ನೋಡಿದ್ರಲ್ವ ಅಕ್ಕ ತಂಗಿ ಕ್ಯೂಟ್ ಕಾನ್ವರ್ಸೇಷನ್ನ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಗಿದರೆ ಕಮೆಂಟ್ ಮಾಡಿ. ಎಲ್ಲ ನಮ್ಮ ಅಪ್ಪನ ಹತ್ರ ದುಡ್ಡನ್ನ ಯಾವ ರೀತಿ ಇಸ್ಕೊತಾಳೆ ನೋಡಿ, ಅದನ್ನು ಈಸ್ಕೊಂಡ್ಬಿಟ್ಟು ಮತ್ತೆ ವಾಪಸ್ ಕೊಡಲ್ಲ ಇವಳು. ನಮ್ಮನೇಲಿ ಇಷ್ಟು ಪಾತ್ರೆ ರಾಶಿ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ
ಗರ್ಲ್ಸ್.
ಸಡನ್ನಾಗಿ ಮೈಸೂರಿಗೆ ಹೋಗೋ ಪ್ಲ್ಯಾನ್ ಫಿಕ್ಸ್ ಆಯಿತು. ಅಂದರೆ ಪಾಪನ ತೋರಿಸ್ಬೇಕಿತ್ತು, ಪಾಪು ತೋರ್ಸೋಕೆ ಹೋಗ್ತೀವಲ್ಲ ಹಂಗೆ ಎಲ್ಲಾದರೂ ಹೋಗೋಣ ಅಂತ ಹೇಳಿ ರೆಡಿಯಾದ್ವಿ.
ನಾವು ಹಿಂಗೆ.
ರೆಡಿಯಾಗಿ ಕಾಯೋದಾಯಿತು. ನನ್ನ ಮಗ ಕೂಡ ಬಂದ, ಅವನು ಕರ್ಕೊಂಡು ಪಾಪುನು ರೆಡಿ ಮಾಡಿಕೊಂಡು, ಕೆಮ್ಮಿತ್ತು ಅವಳಿಗೆ, ಅದು ಅಲ್ಲೋಗಿ ತೋರಿಸಿದ್ರಷ್ಟೇ ಅಡ್ಜಸ್ಟ್ ಆಗೋದಂತ ಹೇಳಿ ರೆಡಿ ಆದ್ವಿ. ಈ ಕಡೆ ಬಸವಣ್ಣನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ ನಾವು. ಅಲ್ಲಿ ಇಲ್ಲಿ ಅಂತಂದರೆ ಸೈಡಲ್ಲಿ ಅಲ್ಲೇ ಎಲ್ಲಾದರೂ K R S G R S ನೋಡೋಣ ಅಂದ್ಕೊಂಡ್ವಿ. ಬಟ್ ಮಳೆ ಬರ್ತಿತ್ತು, ನಾವೆಲ್ಲೂ ಹೋಗಲಿಲ್ಲ. ಏನೋ ಇವ್ರ ಜೊತೆಗೆಲ್ಲೋ ಹೊರಗಡೆ ಹೋಗ್ತಿದ್ದೀನಲ್ಲ, ಅದೇ ಒಂದು ಖುಷಿ ನನಗೆ. ರೆಡಿಯಾಗಿ ಹೊರಟ್ವಿ. ಸಿಕ್ಕಾಪಟ್ಟೆ ಮಳೆ ಜೋರಾಯಿತು. ಹಂಗೂ ಅಣ್ಣನ ಕೇಳಿದೆ, ಅಟ್ಲೀಸ್ಟ್ ಶ್ರೀರಂಗಪಟ್ಟಣದಲ್ಲಿರೋ ಹಳೆ ಸೇತುವೆ ಹತ್ರನಾದರೂ ಕರ್ಕೊಂಡು ಹೋಗು ಅಂತ. ಅವ್ರು ಯಾವ ಸೇತುವೆನೂ ಇಲ್ಲ ಏನೂ ಇಲ್ಲ ಅಂತ ಹೇಳಿ ಡೈರೆಕ್ಟ್ ಮೈಸೂರೊಳಗೆ ಕರ್ಕೊಂಡೇ ಬಂದುಬಿಟ್ರು. ಏನೇ ಹೇಳಿ ಮೈಸೂರಲ್ಲಿ ಅಡ್ಡಾಡೋದಕ್ಕೆ ನೋಡೋದಕ್ಕೆ ತುಂಬಾ ಚೆಂದ. ಎಷ್ಟು ಕ್ಲೀನ್ ಸಿಟಿ ಅಲ್ವಾ, ತುಂಬಾ ಶಾಂತವಾಗಿರೋ ಜಾಗ ಅಂತ ನನಗಂತೂ ಅನಿಸುತ್ತೆ. ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಅಂತೂ ಇಂತೂ ಹಾಸ್ಪಿಟಲ್ ಒಳಗೆ ಎಂಟರ್ ಆದ್ವಿ. ಸಂಜೆ ಬೇರೆ ಜನನೇ ಇರಲಿಲ್ಲ. ಇಂಥ ಟೈಮಲ್ಲಿ ಬಂದರೆ ಪೀಸಾಗಿ ತೋರಿಸ್ಕೊಂಡು ಹೋಗ್ಬೋದು. ಬೆಳಗ್ಗೆ ಟೈಮ್ ಬಂದರೆ ಗಿಜಿ ಗಿಜಿ ಅಂತಿರುತ್ತೆ. ಹೆಂಗೂ ಬಂದ್ವಲ್ಲ, ಡಾಕ್ಟ್ರಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಒಳಗೆ ಬಂದು ಅಮ್ಮ ಅಪಾಯಿಂಟ್ಮೆಂಟ್ ಬರೆಸಿ ಒಳಗೆ ಬಂದ್ವಿ. ಇವ್ರು ಬರ್ತಿದ್ದಾರೆ, ಇಬ್ರನ್ನ ತೋರ್ಸೋಕ್ಕೆ ಇಷ್ಟು ಜನ ಬಂದಿದ್ದೀವಿ. ಇನ್ನೂ ಡಾಕ್ಟರ್ ಬಂದಿರಲಿಲ್ವಲ್ಲ, ಆಚೆ ಹಂಗೆ ನೋಡ್ಕೊಂಡು ತಿರ್ಗಾಡ್ಕೊಂಡು ಬರೋಣ ಅಂತ ಮೂರು ಜನನೂ ಆಚೆ ಬಂದ್ವಿ. ಆಚೆ ಹಂಗೆ ತಿರ್ಗಾಡ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಮತ್ತು ಒಳಗೆ ವಾಪಸ್ ಹೋದ್ವಿ. ನನ್ನ ಮಗ್ಳಿಗೆ treat ಮಾಡೋ ಡಾಕ್ಟರ್ ಹೆಸರು ಡಾಕ್ಟರ್ ಶ್ರೀಪತಿ ಅಧಿಕಾರಿ. ಅವ್ರು ಎಷ್ಟು ಓದಿದಾರೆ ನೋಡಿ, M B B S, M D, D C H, M R C P C H, London. ಮಕ್ಕಳ ಮತ್ತು ನಿಯೋ ನಿಯೋನೆಟಾಲಜಿ ಹಿರಿಯ ತಜ್ಞರು. ಅದನ್ನು ನೆನ್ಪಿಟ್ಕೊಳ್ಳೋಕ್ಕೆ ನಂಗೆ ಬರ್ತಿಲ್ಲ, ಪಾಪ ಅವ್ರು ಎಷ್ಟೆಲ್ಲ ನೆನ್ಪಿಟ್ಕೊಂಡಿದ್ರು, ಗ್ರೇಟ್ ಅವರು. ಇವಳು ನೋಡಿ ಹೋಗಿ ತೂಕದ ಮಷಿನ್ ಮೇಲೆ ಇವತ್ತು ನಿಂತ್ಕೊಳ್ಳೋಕ್ಕೆ ಎಷ್ಟು ಫ್ರೀಯಾಗಿ ಓಡಾಡ್ತಾ ಇದ್ದಾಳೆ. ಅಷ್ಟೊತ್ತಿಗೆ ಡಾಕ್ಟರ್ ಕೂಡ ಬಂದರು. ಬಂದ ತಕ್ಷಣ ಫಸ್ಟ್ ನಾವೇ ಪೇಷಂಟು.
ಇವಾಗ ಪೂಜೆ ಮಾಡ್ಬಿಟ್ಟು ಇದ್ದಾಳೆ.
ಅಷ್ಟೇ ಅಲ್ಲ.
ಇಷ್ಟ ಇಲ್ಲ ಅಂತಲ್ಲ, ಸ್ಟಾರ್ಟಿಂಗಿಂದ ಮಾಡಲಿಲ್ಲ ಸರ್.
ಅಲ್ಲ, ಅಷ್ಟೇ ತಾನೇ ಅಂತ ಹೇಳಿದ್ದು.
ಅಷ್ಟೇ. ಹ್ಞೂ.
ನಾವು ಮಾಡೋಕ್ಕಿಲ್ಲ, ಅದಕ್ಕೆ ಕೇಳಿದ್ದು.
ಇಲ್ಲ ಇಲ್ಲ, ಪ್ರಿ ಗೌರವ ಮನ್ಸಲ್ಲಿ ಕೊಟ್ಟರೆ ಸಾಕು, ಪೂಜೆ ಮಾಡೇ ಪ್ರೂವ್ ಮಾಡಬೇಕಾ ಅಂತ.
ಅಷ್ಟೇ.
ಮಗಳು ಚೆಕಪ್ ಆಯಿತು, ಇವನಿಗೂ ಚೆಕಪ್ ಮಾಡಿಸ್ಬಿಡೋಣ, ಅವನಿಗೂ ಕೆಮ್ಮು ಕಮ್ಮಿ ಆಗಿರಲಿಲ್ಲ ಅಂತ ಹೇಳಿ ಅವನಿಗೂ ತೋರಿಸ್ಕೊಂಡು ಇಬ್ರಿಗೂ ಮೆಡಿಸನ್ಸು ಸಿರಪ್ಸು ಕೊಟ್ಟರು. ತೋರಿಸ್ಕೊಂಡು ಆಚೆ ಬಂದ್ವಿ.
ಮುಗಿಸ್ಕೊಂಡು ಹೋಯ್ತಾ ಇದೀವಿ. ಒಬ್ರು ಇಬ್ರು ತೋರ್ಸಕ್ಕೆ ಇಷ್ಟು ಜನ ಬಂದಿದ್ದೀವಿ. ಓ ಮಳೆ ಅಮ್ಮ.
ಹಾಸ್ಪಿಟಲಿಂದ ಆಚೆ ಬಂದರೆ ಸಿಕ್ಕಾಪಟ್ಟೆ ಮಳೆಯಪ್ಪ. ಮೊದಲೇ ಶೀತ, ಕಿವಿಯೆಲ್ಲ ಮುಚ್ಚೋಗಿದೆ, ಚಳಿ ಚಳಿ ಶುರುವಾಯಿತು. ಮನೆಗೆ ಬರೋಷ್ಟರೊಳಗೆ ಫ್ರೆಂಚ್ ಫ್ರೈಸ್ ಆರ್ಡರ್ ಮಾಡಿದರು. ಫ್ರೆಂಚ್ ಫ್ರೈಸ್ನ ತಿಂದು ಊಟ ಮಾಡಿದ್ದಾಯಿತು. ನಾವು ಬರೋಷ್ಟ್ರೊಳಗೆ ಫ್ರೆಂಚ್ ಫ್ರೈಸ್ ಆರೋಗಿತ್ತು. ಇದಾದಮೇಲೆ ಊಟ ಮಾಡಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡೆ. ಇನ್ನೂ ಫುಲ್ ಹುಷಾರಾಗಿಲ್ಲ, ನೋಡೋದಕ್ಕೆ ಖುಷಿ ಖುಷಿಯಾಗಿ ಕಾಣಿಸ್ತೀನಿ, ಬಟ್ ಇನ್ನೂ ಹುಷಾರಾಗಿರಲಿಲ್ಲ. ಇದಾಗಿತ್ತು ನನ್ನ ಬುಧವಾರ ಹಾಗೂ ಗುರುವಾರದ ವ್ಲಾಗ್. I hope ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಹೊಸ ಹೊಸ ವ್ಲಾಗ್ನೊಂದಿಗೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye bye, good night.